ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರೇಣುಕಾಸ್ವಾಮಿ ಹಂತಕರಿಗೆ ಗಲ್ಲು ಶಿಕ್ಷೆ ನೀಡಲು ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಂತಕರಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು, ಮೃತ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸಿ ವಿಜಯಪುರ ಜಿಲ್ಲೆ ತಾಳಿಕೋಟೆಯಲ್ಲಿ ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ರಾಮಲಿಂಗಯ್ಯ ಮಹಾಸ್ವಾಮಿಗಳು ಹಾಗೂ ಪತ್ರಕರ್ತ ಶಿವಶಂಕರ ಹಿರೇಮಠ ಮಾತನಾಡಿ, ನಮ್ಮ ಸಮಾಜದ ಒಬ್ಬ ಬಡ ವ್ಯಕ್ತಿಯನ್ನ ಅಮಾನುಷವಾಗಿ ಕೊಲೆ ಮಾಡಲಾಗಿದೆ. ಇದನ್ನ ಇಡೀ ಸಮಾಜ ಉಗ್ರವಾಗಿ ಖಂಡಿಸುತ್ತದೆ. ಹಂತಕರಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ನಾವು ಆಗ್ರಹಿಸುತ್ತೇವೆ. ಮೃತ ವ್ಯಕ್ತಿಯ ಕುಟುಂಬದವರಿಗೆ ನ್ಯಾಯ ಕೊಡಿಸುವುದರೊಂದಿಗೆ ಆರ್ಥಿಕ ಸಹಾಯವನ್ನ ಒದಗಿಸಬೇಕು. ಇಲ್ಲದೆ ಹೋದಲ್ಲಿ ನಾವು ಉಗ್ರ ಹೋರಾಟವನ್ನ ನಡೆಸಬೇಕಾಗಿರುವುದು ಅನಿವಾರ್ಯವಾಗಿರುತ್ತೆ ಅಂತ ತಿಳಿಸಿದ್ದಾರೆ. ಈ ಸಮಯದಲ್ಲಿ ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ತಾಲೂಕಾ ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ಅಖಂಡ ವೀರಶೈವ ಲಿಂಗಾಯತ ಸಂಘದ ವತಿಯಿಂದ ಇವತ್ತು ಕಳೆದ ವಾರದ ಹಿಂದೆ ವೀರಶೈವ ಸಮಾಜ ಮತ್ತು ಬೇಡ ಜಂಗಮ ಸಮಾಜದ ಒಬ್ಬ ಬಡ ವ್ಯಕ್ತಿಯನ್ನ ಕ್ಷುಲ್ಲಕ ಕಾರಣಕ್ಕೆ ನಟ darshan ಮತ್ತು ಗ್ಯಾಂಗ್ ಅವನನ್ನ ಬರ್ಬರವಾಗಿ ಕೊಲೆ ಮಾಡಿ ಆ ರಸ್ತೆಗೆ ಅವನ ದೇಹನ ಎಸೆದು ಹೋಗಿದ್ದು ಬಹಳ ಈ ಎರಡೂ ಸಂಘಟನೆಗಳು ಕ್ರೂರವಾಗಿ ಖಂಡಿಸ್ತಾವು. ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರು ಸರ್ಕಾರ ತನ್ನದೇ ಆದ ಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ತಗೊಂಡಿದ್ದಾಗಿದೆ. ಒಬ್ಬ ನಟ ಅನ್ಸ್ಕೊಳ್ಳವ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ಪುನೀತ್ ರಾಜ್ಕುಮಾರ್ ನೋಡಿ ಕಲಿಬೇಕಾಗಿತ್ತು darshan. ಅವನ ಹೆಂಡತಿನೂ ಅಲ್ಲಕ್ಕಿ, ಅವನಿಗೇನು ಸಂಬಂಧ ಇಲ್ಲ. ಅಂತ ಒಬ್ಬ ನಟಿಗೆ ಇವ ಮೆಸೇಜ್ ಮಾಡ್ಯಾನಂತ ಹೇಳ್ಬಿಟ್ಟು ಅವನನ್ನ ಕೊಲೆ ಮಾಡೋದು ಎಷ್ಟು ಸರಿ? ಇದು ಮಾನವ ಕುಲಕ್ಕೆ ಬಹಳ ಖೇದಕರವಾದಂತಹ ಸಂಗತಿ ಆಗೈತಿ. ಯಥಾ ರಾಜ ತಥಾ ಪ್ರಜಾನಂಗ ಅವನ ಹಿಂದಂತವ್ರು ಅಷ್ಟು ಅವ ಕೊಡುವ ಎಂಜಲ ಆಸೆಗೆ ಒಬ್ಬ ಸ್ವಾಮಿಯನ್ನ ನೀವೇನು ಕೊಲೆ ಮಾಡಿದ್ದೀರಲ್ಲ, ನಿಮ್ಗೆ ಗೊತ್ತಿರ್ಲಿ, ಈ ಮಾನವ ಧರ್ಮದಲ್ಲಿ ಜಂಗಮನವನ್ನು ಅನ್ನುವಂಥ ಪದ ಎಷ್ಟು ಪವಿತ್ರವಾಗೈತಿ. ಜಂಗಮನನ್ನ ಮುಟ್ಟಿದ್ರೆ ಏನಾಗುತ್ತೆ ಅನ್ನುವಂತ ಒಂದು ಉದಾಹರಣೆಗಳು ಕೂಡ ಮೊದಲೆಲ್ಲ ನೀವು ನೋಡಿದಿರಿ. ಇದು ಕಲಿಯುಗ. ನೀವು ಮಾಡಿದ ಪಾಪ darshan ಅವರೇ, ನೀವು ಇಲ್ಲೇ ಉಣ್ಬೇಕು. ನೀವು ಮಾಡಿದ ಪಾಪವನ್ನ ಇಲ್ಲೇ ತೀರಿ ಹೋಗ್ಬೇಕು. ಅದ್ರೊಳಗೆ ನೀವು ಜಂಗಮ ಸಮಾಜದ, ವೀರಶೈವ ಸಮಾಜದ ಒಬ್ಬ ವ್ಯಕ್ತಿಯನ್ನ ನೀವು ಕ್ಷುಲ್ಲಕ ಕಾರಣಕ್ಕೆ ನೀವು ಕೊಲೆ ಮಾಡಿರೋದು ಬಹಳ ಖಂಡನೀಯ. ಇದರ ಈಗಾಗಲೇ ಬಹಳ ಮೀಡಿಯಾದವರು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇವೆ ನಾವು, ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ ನಮ್ಮ ಸಮಾಜದ ವತಿಯಿಂದ. ಅವರು ಬಹಳ ಅಚ್ಚುಕಟ್ಟಾಗಿ ಆ ಆರೋಪಿ ಎಲ್ಲಿ ತಪ್ಪಿಸ್ಕೊಳ್ಳಾರಂಗ, ನುಸುಳದಂಗ ಹೋಗ್ಲಾರಂತ ವ್ಯವಸ್ಥೆಯನ್ನ ಪತ್ರಕರ್ತರು ಮಾಡಿದ್ದಾರೆ. ನಮ್ಮ ಸಮಾಜ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ನೀವೇನ್ರ ರೊಕ್ಕ ಐತಿ ನಾವು ಪರಾರಿ ಆಗ್ಬಹುದು ಅಂತ ಹೇಳ್ಬಿಟ್ಟು ಏನಾರ ತಿಳ್ಕೊಂಡಿದ್ರ ಎಲ್ಲಾ ಜನ ನೋಡೈತಿ. ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದ ಜನ ನಿಮ್ಮನ್ನ ನೋಡಿದಾರ, ನೀವ್ ಏನೇನ್ ಮಾಡಿದ್ರಿ ಅಂತೇಳಿ. ನಿಮಗೂ ಪಶ್ಚಾತ್ತಾಪ ಆಗೈತಿ. ಆದ್ರ ಇಷ್ಟಕ್ಕೆ ಇದು ಬಿಡ್ಲಾರ್ದ ಸರ್ಕಾರ ಅಂದ್ರೆ ಇನ್ನೊಮ್ಮೆ ಮತ್ತೊಮ್ಮೆ ಈ ಘಟನೆ ಆಗಬಾರ್ದು. ನೋಡ್ರಿ, ನೀವು ಏನೇ ಘಟನೆ ಆದ್ರೂ ನೇಹಾಳ ಹತ್ಯೆ ಇದ್ದು ಅದು ವೀರಶೈವ ಧರ್ಮದ ಮೇಲೆ, ಈ ರೇಣುಕಾ ಸ್ವಾಮಿ ಮೇಲೆ ಹತ್ಯೆ ಆಯ್ತು, ಮತ್ತೆ ಇದು ವೀರಶೈವ ಅಂದ್ರೆ ಈ ಸಮಾಜ ಬಹಳ ಶಾಂತ ಇರ್ತೈತಿ. ಈ ಸಮಾಜ ತಮ್ಮ ಪೂರ್ತಕ್ಕೆ ತಾವು ಇರ್ತಾರ ಅನ್ನುವಂತ ಉದಾಹರಣೆಯಿಂದ ನಮ್ಮ ಮೇಲೆ ಇವರು ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಕತ್ತಾರ. ಸಂವಿಧಾನ ಡಾಕ್ಟರ್ ಬಾಬಾ.
ನಮ್ಮ ವೀರಶೈವ ಲಿಂಗಾಯತದಲ್ಲಿ ಒಂದು ನಮ್ಮ ಬೇಡು ಜಂಗಮ ಅಂಶಸ್ಥರು ನಾವು. ಹರ ಮುನಿದರೆ ಗುರುಕಾಯಿ ಅನ್ನುವ ಹಾಗೆ ಹರ ಸಹಿತ ಮುನಿದ್ರೆ ಗುರುಕಾಯಿ ಅಂತ ಶಕ್ತಿ ನಮ್ಮ ಜಂಗಮನ ಬಳಿ ಇರ್ತದ. ಅಂತ ಜಂಗಮಗೆ ಹತ್ಯೆ ಮಾಡಿದ್ದಕ್ಕೆ ಅವನಿಗೆ ಗೋ ಹತ್ಯೆ, ಜಂಗಮ ಹತ್ಯೆ, ಇವೇನದಾವಲ್ಲ ಶಿಶು ಹತ್ಯೆ ಮಹಾಪಾಪತ್ತ ಸಿದ್ಧಾಂತ ಶಿಖಾಮಣಿ ಹೇಳ್ತದ. ಅಂಥದ್ರೊಳಗ ನಮ್ಮ ಜಂಗಮನ ಹತ್ಯೆ ಮಾಡ್ದವಂಗ ಏಸ್ ಕಾಲಕ್ಕೂ ಅವನ ಪರಂಪರೆ ಅವನ ವಂಶಕ್ಕೂ ಸಹಿತ ಸುಖ ಆಗಲತ್ತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ನಮ್ಮ ಜಂಗಮರ ಮ್ಯಾಗ ದಾಳಿ ಆದ್ರೆ ಮಾತ್ರ ಅವ್ರ ಮನೆತನಕ ಸಹಿತ ಕಾಡ್ತದ. ಮತ್ತೆ ಇನ್ನೂವರೆಗೆ ಈ ಹೋರಾಟ ಇಲ್ಲಿಗೆ ನಿಲ್ಸಲ್ಲ ನಾವು. ಅವನಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರ ಮುಂದೆ ಪ್ರತಿಯೊಂದು ಎಲ್ಲಿ ನೋಡ್ತಲ್ಲಿ ಎಲ್ಲಾ ಊರೊಳಗ ನಾವು ಹೋರಾಟ, ರಾಜ್ಯದಂತ ಹೋರಾಟ ಮಾಡ್ತೀವಿ. ಮತ್ತು IB sir ಹೇಳ್ದಂಗ ಪ್ರತಿಯೊಂದು ಊರೊಳಗೆ ಹೋಗಿ ನಾವು ಜೋಳಿಗೆ ತಗೊಂಡು ಮನೆಗೆ 5 ರೂಪಾಯಿ ಕೊಡ್ಲಿ, 2 ರೂಪಾಯಿ ಕೊಡ್ಲಿ, 10 ರೂಪಾಯಿ ಕೊಡ್ಲಿ, ಅದನ್ನು ಸಂಗ್ರಹ ಮಾಡಿ ನಾವು CM ಹಾಕಿ CM ಮುಖಾಂತರ ನಾವು ಅವ್ರ ಮನೆ ಕುಟುಂಬಕ್ಕೆ ತಲುಸ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನಾವು ಇನ್ನೇಮಿ ಈ ತರ ಏನಾದ್ರು ಆದ್ರೆ ಉಪವಾಸ ಸತ್ಯಾಗ್ರಹ ಮಾಡಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ನಾವು ಈ ಸರ್ಕಾರಕ್ಕೆ ನಮ್ಗೆ ಕೊಟ್ಟಂತ ಮನಿ ಸಲ್ಲಿಸ್ತಾರೆ ಅಂತೇಳಿ ನಾವು ಅವ್ರ ಬಳಿ ಕೇಳ್ಕೊತೀವಿ. ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.